ನಮಸ್ಕಾರ ರೀ ಎಲ್ಲರಿಗೂ. ನಾನಿವತ್ತು ವಿಜಯಪುರದಲ್ಲಿರುವಂಥ ಪುರಾತತ್ವ ವಸ್ತು ಸಂಗ್ರಹಾಲಯದ ಬಗ್ಗೆ ಕೆಲವೊಂದಿಷ್ಟು ವಿಡಿಯೋಗಳನ್ನು ಮಾಡಿ ಮಾಹಿತಿಗಳನ್ನು ಹಂಚಿಕೊಂಡಿದ್ದೀನಿ ನೋಡ್ರಿ. ಇದನ್ನು ತೋಪು ಅಂತ ಕರೀತಾರೆ. ಮತ್ತು ಇದೆಲ್ಲ ಪಾರ್ಕಿಂಗ್ ಏರಿಯಾ ನೋಡ್ರಿ. ಗಾರ್ಡನ್ ಅಂತೂ ಅಷ್ಟೇ ಅದ್ಭುತವಾಗಿ ನೀಟಾಗಿ ಮೇಂಟೈನ್ ಮಾಡಿದರು. ಇದು ನೋಡ್ರಿ ಟಿಕೆಟ್ ಕೌಂಟರ್. ಇವಾಗ ಇಲ್ಲಿ ಕ್ಯಾಶ್ ಕೊಡೋಂಗಿಲ್ಲ, ಆನ್ಲೈನಲ್ಲಿ ಬುಕ್ ಮಾಡಿಕೊಂಡು ಅವ್ರು ಕೊಟ್ಟಿರೋಂಥ ಸ್ಕ್ಯಾನ್ನ ಸ್ಕ್ಯಾನ್ ಮಾಡಿ ಡೀಟೇಲ್ಸ್ನ ತುಂಬಿ ಆನ್ಲೈನ್ ಟಿಕೆಟ್ ಪಡೆಯುವಂಥದ್ದು. ಇನ್ನು ನಾವು ಮ್ಯೂಸಿಯಂ ಒಳಗಡೆ ಹೋಗುವಂಥ ಸಮಯ ನೋಡ್ರಿ. ನನಗಂದ್ರೆ ಈ ಸುತ್ತಲಿನ ವಾತಾವರಣ ಬಹಳ ಇಷ್ಟ ಆಯಿತು. ನೀವು ಒಂದು ಸರ್ತಿ ಭೇಟಿ ಕೊಡಲೇಬೇಕ್ರಿ. Because ಅಷ್ಟು 700ರಿಂದ 800 ವರ್ಷಗಳ ಹಳೆಯದಾದಂಥ ಕೆಲವೊಂದು ವಸ್ತುಗಳನ್ನು ಇಲ್ಲಿ ಸಂಗ್ರಹಿಸಿದ್ದಾರೆ ನೋಡ್ರಿ. ಆದಿಲ್ ಶಾಹಿಗಳು ಯೂಸ್ ಮಾಡ್ತಕ್ಕಂಥ ಗೃಹೋಪಯೋಗಿ ವಸ್ತುಗಳನ್ನು ಕೂಡ ಇಲ್ಲಿ ಸಂಗ್ರಹಿಸಿದ್ದಾರೆ. ವಾವ್, ನಾವು ಈಗಿನ ಕಾಲದಲ್ಲಿ ಯೂಸ್ ಮಾಡ್ತಕ್ಕಂಥ ಪಾತ್ರೆಗಳು ಏನೂ ಹತ್ತೋದಿಲ್ಲರಿ ಇದ್ರ ಮುಂದೆ. ಅಂಥ ಫ್ಯಾಸಿನೇಟಿಂಗ್ ಆಗಿರುವಂಥ ವಸ್ತುಗಳು ಅವಾಗಿನ ಕಾಲದಾಗ ಅವ್ರು ಯೂಸ್ ಮಾಡ್ತಿದ್ರು ನೋಡ್ರಿ. ಇಲ್ಲಿ ಕನ್ನಡ, ಸಾಂಸ್ಕೃತಿಕ ಮತ್ತು ಪರ್ಷಿಯನ್, ಅರೇಬಿಕ್ ಅಂತ ಮುಂತಾದ ಕಲಾಕೃತಿಗಳ ಬಗ್ಗೆ ಇಲ್ಲಿ ನಾವು ವಿಶ್ಲೇಷಣೆಯನ್ನು ಪಡೆಯಬಹುದು ನೋಡ್ರಿ. ಅವರ ಕಾಲದಲ್ಲಿರುವಂಥ ನಾಣ್ಯಗಳು ಯಾವ ಥರ ಇದ್ವು ಅಂತ ಇಲ್ಲಿ ನೋಡ್ಬೋದು. ಇನ್ನು ಹೆಚ್ಚಿನ ಮಾಹಿತಿಗಾಗಿ ಬಯೋದಲ್ಲಿ ನಾನು ಈ ವಿಡಿಯೋನ ಲಿಂಕ್ ಕೊಟ್ಟಿರ್ತೀನಿ, ಅಲ್ಲಿ ಹೋಗಿ ಚೆಕ್ ಮಾಡಿ.